ನಮಸ್ಕಾರ ಸ್ನೇಹಿತರೆ, ಎಲ್ಲೋ ಓದಿದ್ದು ತುಂಬ ಚೆನ್ನಾಗಿದೆ. ಎಷ್ಟೊಂದು ಸರಿ ನಮ್ಗೆ ಅನ್ಸುತ್ತಲ್ಲ, ನಮ್ಮ ಮಕ್ಕಳು ಯಾಕೆ ನಮ್ಮ ಮಾತೇ ಕೇಳಲ್ಲ, ಏನು ಕೆಲಸ ಹೇಳಿದ್ರು ಮಾಡಲ್ಲ, ಓದು ಅಂದರೆ ಓದಲ್ಲ, ಏನಾದ್ರು ಕೆಲಸ ಮಾಡೋ ಅಂದರೆ ಮಾಡಲ್ಲ ಅಲ್ವಾ, ಯೋಚನೆ ಬರುತ್ತಲ್ಲ. ತುಂಬ ಪ್ರಖ್ಯಾತ ಮನಃಶಾಸ್ತ್ರಜ್ಞರಾದಂಥ ಸಿಗ್ಮಂಡ್ ಫ್ರಾಯ್ಡ್ ಅವರು, ನೀವೆಲ್ಲ ಕೇಳಿರ್ತೀರ ಅವ್ರ ಹೆಸರು. ಸಿಗ್ಮಂಡ್ ಫ್ರಾಯ್ಡ್ ಅವರು ಅವ್ರ ಹೆಂಡತಿ ಮತ್ತು ಮಗುನ ಕರ್ಕೊಂಡು ಒಂದು ಪಾರ್ಟಿಗೆ ಹೋದ್ರಂತೆ. ಸರಿ, ತುಂಬ ಜನ ಇದ್ದರು ಪಾರ್ಟಿನಲ್ಲಿ. ಸ್ವಲ್ಪ ಹೊತ್ತಾದಮೇಲೆ ಆ ಮಗು ಕಾಣಿಸ್ತಾ ಇಲ್ಲ, ಕಳೆದು ಹೋಗಿದೆ. ಸರಿ, ಪಾಪ ತಾಯಿಗೆ ಬಹಳ ಗಾಬರಿ, ಮಗು ಎಲ್ಲೋಯ್ತು ಅಂತ ಎಲ್ಲ ಕಡೆ ಹುಡುಕ್ತಾರೆ, ಮಗು ಕಾಣಿಸ್ತಾ ಇಲ್ಲ. ಎಲ್ಲರನ್ನೂ ಕೇಳ್ತಾರೆ, ಮಗುನ ಕಾಣಿಸ್ತಾ ಇಲ್ಲ. ಟೆನ್ಷನ್ ಅಂದರೆ ಟೆನ್ಷನ್ನು. ಎರಡು ಮೂರು ಸರಿ ಬಂದು ಅವ್ರ ಗಂಡಂಗೆ ಹೇಳಿದ್ರಂತೆ ಸಿಗ್ಮಂಡ್ ಫ್ರಾಯ್ಡ್ಗೆ, ಅಯ್ಯೋ ಮಗು ಕಾಣಿಸ್ತಾ ಇಲ್ಲ ನೋಡ್ರಿ ಅಂತ. ಸಿಗ್ಮಂಡ್ ಫ್ರಾಯ್ಡ್ ಭಾಳ ಕಾಮು, ಏನೋ ಓದ್ಕೊಂಡು ಕೂತಿಯಾರಷ್ಟೇ. ತಾಯಿಗೆ ಕೊನೆಗೆ ಕೋಪ ಬಂತು. ಸುತ್ತಿ ಸುತ್ತಿ ಸುಸ್ತಾಗಿ ಕೋಪ ಮಾಡ್ಕೊಂಬಂದು ಹೇಳಿದ್ರು, ಅಲ್ರಿ ನಿಮ್ಗೇನು ಬುದ್ಧಿ ಇದೆಯಾ, ಮಗು ಕಳೆದೋಗಿದೆ, ಇಷ್ಟು ಆರಾಮಾಗಿ ಕುತ್ಕೊಂಡು ಓದ್ತಾ ಇದ್ದೀರಲ್ಲ, ಹೋಗಿ ಹುಡುಕಿ. ಸಿಗ್ಮಂಡ್ ಫ್ರಾಯ್ಡ್ ಅವಾಗ ತಲೆ ಎತ್ತು ನೋಡಿದ್ರಂತೆ. ನೋಡ್ಬಿಟ್ಟು ಕೇಳಿದ್ರಂತೆ, ಅಯ್ಯೋ ಮಗು ಕಳೆದೋಗಿದ್ಯಾ, ಒಂದು ನಿಮಿಷ ಒಂದು ಉತ್ತರ ಹೇಳು, ನಮ್ಮ ಮಗುಗೆ ನೀನು ಎಲ್ಲಾದರೂ ಹೋಗಬೇಡ ಅಂತ ಹೇಳಿದ್ಯಾ ಈ ಪಾರ್ಟಿ ಏರಿಯಾದಲ್ಲಿ, ನಮ್ಮ ಮಗುಗೆ ನೀನು ಎಲ್ಲಾದರೂ ಹೋಗಬಾರ್ದು ಅಂತ ಹೇಳಿದ್ಯಾ? ತಾಯಿ ಹೇಳಿದಂತೆ, ಹೌದೌದು, ಅಲ್ಲಿ ಪಕ್ಕದಲ್ಲೊಂದು ಕೊಳ ಇದೆ, ಆ ಕೊಳದ ಹತ್ರ ಮಾತ್ರ ಹೋಗಬೇಡ ಅಂತ ಹೇಳಿದ್ದೆ. ಸಿಗ್ಮಂಡ್ ಫ್ರಾಯ್ಡ್ ಸ್ಮೈಲ್ ಮಾಡಿ ಹೇಳಿದಂತೆ, ಏನು ಯೋಚನೆ ಮಾಡಬೇಡ, ಮಗು ಅಲ್ಲಿದೆ ಕೊಳದ ಹತ್ರ ಕರ್ಕೊಂಡು ಬರೋದು ಅಷ್ಟೇ. ಸೊ ತಾಯಿ ಹೋದ್ರಂತೆ, ಆ ಮಗು ಕೊಳದ ಹತ್ರ ಆಟ ಆಡ್ತಾ ಇತ್ತು ನೀರಲ್ಲಿ, ತಾಯಿ ಕರ್ಕೊಂಡು ಬಂದ್ರಂತೆ ಮಗುನ. ಇಷ್ಟೇ ಕತೆ ಸ್ನೇಹಿತರೆ. ಎಷ್ಟೊಂದು ಚೆನ್ನಾಗಿದೆಯಲ್ಲ ಇದು. ಈಗಿನ ಕಾಲದ ಮಕ್ಕಳಿಗೆ ನಾವು ಜವಾಬ್ದಾರಿ ಇಲ್ಲ, ನಮ್ಮ ಮಾತು ಕೇಳಲ್ಲ ಅಂತ ತುಂಬ ಸರಿ ಅನ್ಕೋತೀವಿ ಅಲ್ವಾ? ಆದರೆ ಹಾಗಿಲ್ದೇನೂ ಇರಬಹುದು. ಈಗಿನ ಕಾಲದ ಮಕ್ಕಳಿಗೆ ಬರೀ ನಾವು ಇದನ್ನು ಮಾಡಬೇಡ ಅಂತ ಹೇಳಿದ್ರಷ್ಟೇ ಸಾಲದು. ಯಾಕೆಂದರೆ ಮಕ್ಕಳದ ಸಹಜ ಕುತೂಹಲ ಏನು ಅಂತಂದರೆ, ನಾವು ಏನು ಮಾಡಬೇಡ ಅಂತ ಹೇಳ್ತೀವಿ ಅದನ್ನೇ ಅವ್ರು ಮಾಡ್ತಾರೆ ಅಲ್ವಾ, ಒಂದು. ಎರಡನೇದು, ಬರೀ ಇದನ್ನು ಮಾಡಬೇಡ ಅಂತ ಹೇಳಿದ್ರೆ ಅವರ ಲಾಜಿಕಲ್ ಮೈಂಡ್ಗೆ ಅದು ಅಪೀಲ್ ಆಗೋದಿಲ್ಲ, ಆಯ್ತಲ್ಲ. ನಿಮ್ಮ ಆಜ್ಞೆ ಧಿಕ್ಕರಿಸ್ಬೇಕು, ನಿಮ್ಮ ರೂಲನ್ನು ಫಾಲೋ ಮಾಡಬಾರ್ದು ಅಂತ ಅವ್ರ ತಲೆಗೆ ಬರುತ್ತೆ ಎಷ್ಟೊಂದು ಸರಿ. ಆದ್ದರಿಂದ ನೀವು ಮಕ್ಕಳಿಗೆ ಏನನ್ನಾದರೂ ಮಾಡಬೇಡ ಅಥವಾ ಮಾಡಬಾರ್ದು ಅಂತ ಹೇಳ್ತಾ ಇದ್ದೀರಿ ಅಂತಂದರೆ ಅದ್ರ ಜೊತೆಯಲ್ಲಿ ಯಾಕೆ ಮಾಡಬಾರ್ದು ಅನ್ನೋ ಕಾರಣನೂ ಕೊಡಿ. ಮೊದಲು ಕಾರಣ ಕೊಟ್ಟು ನಂತರ ಇದನ್ನು ಮಾಡಬೇಡ ಅಂತಂದರೆ ಅವರಿಗೆ ಅದು ಅಪೀಲಿಂಗ್ ಆಗುತ್ತೆ, ಅವ್ರನ್ನ ನಾವು ಈಕ್ವಲ್ ಅಂತ ನೋಡ್ತಾ ಇದ್ದೀವಿ ಅನ್ಸುತ್ತೆ. ಆಮೇಲೆ ಅವ್ರಿಗೆ ರೀಸನ್ನು ಗೊತ್ತಾಗುತ್ತೆ. ಆದ್ದರಿಂದ ಅವ್ರ ಮನ್ಸಿಗೆ ಅನ್ಸುತ್ತೆ, ಹೌದೌದು ಮಾಡಬಾರ್ದು, ಯಾಕೆಂದರೆ ಇದರಿಂದ ಒಂದು ಕಾರಣ ಇದೆ ಅಂತ. ಆದ್ದರಿಂದ ಇನ್ಮೇಲೆ ಮಕ್ಕಳಿಗೆ ಬರೀ ನೀವು ಅದು ಮಾಡಬೇಡ ಇದು ಮಾಡಬೇಡ ಅಂತ ಹೇಳೋ ಬದಲು, ಏನನ್ನಾದರೂ ಮಾಡಬೇಡ ಅಂತ ಹೇಳೋಕೆ ಮೊದಲು ಯಾಕೆ ಏನನ್ನಾದರೂ ಮಾಡಬೇಡ ಅಂತ ಹೇಳ್ತಾ ಇದ್ದೀನಿ ಅಂತಲೂ ಎಕ್ಸ್ಪ್ಲೈನ್ ಮಾಡೋಣ. ಎಕ್ಸ್ಪ್ಲೈನ್ ಮಾಡಿದ್ರೆ ಬಹುಶಃ ನಮ್ಮ ಮಕ್ಕಳು ನಮ್ಮ ಮಾತು ಕೇಳ್ಬೋದು, ನಾವು ಸಂತೋಷವಾಗಿರ್ಬೋದು ಅಂತ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ? Thank you so much for listening. Thank you.